ಎಲ್ಲರಿಗೂ ನಮಸ್ಕಾರ. ವಿಶೇಷವಾಗಿ ಪ್ರತಿಭಟನೆಕಾರರಿಗೆ ಹಾಗೂ ದಲಿತರ ಪರವಾಗಿ ಪ್ರತಿಭಟಿಸುವಂತಹ ದಲಿತ ಪರ ಸಂಘಟನೆಗಳಿಗೆ ನನ್ನ ಹೃದಯಪೂರ್ವಕ ನಮಸ್ಕಾರಗಳು. ಬಂಧುಗಳೇ, ಈ ದಿನ ನಮ್ಮ ದೇಶದಲ್ಲಿ ನಡೀತಿರ್ತಕ್ಕಂಥ ವಿದ್ಯಮಾನಗಳನ್ನ ನಾವು ನೋಡೋದಾದರೆ, ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಒಂದು ಹೇಳಿಕೆಯನ್ನು, ಅವರ ಮೇಲೆ ಆಗಿರುವಂತಹ ಒಂದು ಹೇಳಿಕೆಯನ್ನು ವಿಶೇಷವಾಗಿ ನಮ್ಮ ದೇಶದಲ್ಲಿ ಒಂದಷ್ಟು ಜನ ಪ್ರತಿಭಟನೆಕಾರರು, ದಲಿತ ಪರ ಪ್ರತಿಭಟನೆಕಾರರು ಅಮಿತ್ ಶಾ ವಿರುದ್ಧ, ಅಮಿತ್ ಶಾರವರು ಕೊಟ್ಟಿರುವಂತಹ ಹೇಳಿಕೆ ವಿರುದ್ಧ ಪ್ರತಿಭಟಿಸ್ತಾ ಇದ್ದಾರೆ. ಇರಲಿ, ಆದರೆ ಅಮಿತ್ ಶಾ ರವರು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ರವರನ್ನ ಅವಮಾನಿಸಿದ್ದಾರೆ ಅಂಥೇಳಿ ತಿಳಿತಾ ಪ್ರತಿಭಟನೆಕಾರರು, ದಲಿತ ಪರ ಸಂಘಟನೆಕಾರರು ಅಮಿತ್ ಶಾರವರ ವಿರುದ್ಧ ಪ್ರತಿಭಟನೆಗಳನ್ನ ಮಾಡ್ತಾ ಇದ್ದಾರೆ. ದಯವಿಟ್ಟು ನಾನು ದಲಿತ ಪರ ಸಂಘಟನೆಗಳಿಗೆ, ದಲಿತ ಪರ ಸಂಘಟನೆದವರಿಗೆ ನಾನು ಒಂದು ರಿಕ್ವೆಸ್ಟ್ ಮಾಡ್ತೀನಿ. ಯಾವ ವಿಚಾರನ ಯಾವ ರೀತಿಯಲ್ಲಿ ಪ್ರತಿಭಟನೆಯನ್ನು ಮಾಡಬೇಕು ಅನ್ನೋದು ನಿಮಗೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ. ಈ ದಿನ ಅಮಿತ್ ಶಾರವರು ಮಾತಾಡಿರುವಂಥ ಪದಗಳನ್ನು ನೀವು ಇಟ್ಕೊಂಡು ಪ್ರತಿಭಟನೆಗಳನ್ನ ಮಾಡ್ತಾ ಇದ್ದೀರಾ. ಒಂದಷ್ಟು ಸಂಘಟನೆದವರು ಅಮಿತ್ ಶಾರವರ ಹೇಳಿಕೆಯನ್ನು ನಾವು ವಿರೋಧಿಸ್ತೀವಿ ಅಂತೇಳಿ ಹೇಳ್ತಿದ್ದಾರೆ. ಒಂದಷ್ಟು ಸಂಘಟನೆದವರು ಅಮಿತ್ ಶಾರವರ ಕಾರ್ಯಕ್ರಮಗಳಿಗೆ ನಾವು ಸಗಣಿಯನ್ನು ಹಚ್ತೀವಿ, ಮಸಿಯನ್ನು ಹಚ್ತೀವಿ ಅಂತೇಳಿ ಒಂದಷ್ಟು ಹೇಳಿಕೆ ಕೊಡ್ತಿದ್ದಾರೆ. ನೀವು ದಲಿತರಿಗೆ ಹೇಳಬೇಕಾಗಿರುವಂಥದ್ದು ಮೊದಲಿಗೆ ಅಂಬೇಡ್ಕರ್, ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ರವರು ನಮ್ಮ ಸಂವಿಧಾನದ ರಚನೆಯನ್ನು ಮಾಡಿರ್ತಕ್ಕಂಥವ್ರು. ಅವರ ಒಂದು ವಿಕಿಪೀಡಿಯಾನ ನೀವು ಹೇಳಬೇಕು ದಲಿತರಿಗೆ, ಅವರ ಒಂದು ಜೀವನ ನೀವು ಹೇಳಬೇಕಾಗುತ್ತೆ. ಈ ದಿನ ಕಾಂಗ್ರೆಸ್ನವರು ಅವ್ರನ್ನ, ಅವರ ಒಂದು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಪದವನ್ನು ಬಳಸ್ಕೊಂಡು ರಾಜಕೀಯ ಮಾಡ್ತಿದ್ದಾರೆ ಅಂತೇಳಿ ನಮ್ಮೆಲ್ಲರಿಗೂ ಗೊತ್ತು. ಅದೇ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು ಬೇರೆ ಯಾವ ಪಕ್ಷದಲ್ಲೂ ಇರಲಿಲ್ಲ, ಇದ್ದಿದ್ದು ಕಾಂಗ್ರೆಸ್ ಪಕ್ಷದಲ್ಲಿ. ಆ ಒಂದು ಕಾಂಗ್ರೆಸ್ ಪಕ್ಷದಲ್ಲಿ ಇರಬೇಕಾದ್ರೆ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರಿಗೆ ಯಾವ ರೀತಿಯಲ್ಲಿ ಗೌರವ ಕೊಡ್ತಿದ್ರು ಕಾಂಗ್ರೆಸ್ನವರು. ಕೊನೆಗೆ ಅವರು ದೈವಾಧೀನರಾದಂತಹ ಸಮಯದಲ್ಲಿ ಅವ್ರನ್ನ ಮಣ್ಣು ಮಾಡೋಕ್ಕೂ ಕೂಡ ಸ್ಥಳ ಕೊಡದೇ ಇರುವಂಥ ಕೆಲಸನ ಮಾಡಿರ್ತಕ್ಕಂಥದ್ದು ಕಾಂಗ್ರೆಸ್ ಸರ್ಕಾರ. ಅದೇ ಪಾರ್ಟಿಯಲ್ಲಿರ್ತಕ್ಕಂಥ ಸದಸ್ಯರ ಒಂದು ಮರಣ ಹೊಂದಿದಾಗ ಅವರಿಗೆ ಒಂದು ಸ್ಥಳವನ್ನು ಕೂಡ ಕೊಡದೆ ಮಾಡಿರ್ತಕ್ಕಂಥದ್ದು ಕಾಂಗ್ರೆಸ್ ಸರ್ಕಾರ. ಈ ದಿನ ದೇಶದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಹೆಸರು ಇನ್ನಷ್ಟು ಉನ್ನತಕ್ಕೆ ಬೆಳಿಬೇಕು ಅನ್ನೋ ಒಂದು ಉದ್ದೇಶನ ಇಟ್ಕೊಂಡಿರುವಂಥ ಸರ್ಕಾರ ಯಾವ್ದಾದ್ರು ಇದೆ ಅಂತಂದರೆ ಅದು ನಮ್ಮ ಬಿಜೆಪಿ ನರೇಂದ್ರ ಮೋದಿ ಸರ್ಕಾರ. ಡಾಕ್ಟರ್ ಅಂಬೇಡ್ಕರ್ ಅವರು ದೇವಾಧೀನರಾದಂತಹ ಸ್ಥಳ ಆಗಿರ್ಬೋದು, ಅವರು ಹುಟ್ಟಿರ್ತಕ್ಕಂಥ ಸ್ಥಳ ಆಗಿರ್ಬೋದು, ಅವರು ಓದಿರ್ತಕ್ಕಂಥ ಸ್ಥಳ ಆಗಿರ್ಬೋದು, ಪ್ರತಿಯೊಂದು ಸ್ಥಳಗಳನ್ನು, 5 ಸ್ಥಳಗಳನ್ನು ಪಂಚತೀರ್ಥ ಸ್ಥಳಗಳನ್ನಾಗಿ ಹೆಸರಿಟ್ಟು ನಾಮಕರಣ ಮಾಡಿ ಆ ಒಂದು 5 ಪಂಚತೀರ್ಥ ಸ್ಥಳಗಳನ್ನ ಡೆವಲಪ್ಮೆಂಟ್ಗಾಗಿ ಎಷ್ಟೋ ಕೋಟಿಗಳನ್ನ ಮೀಸಲಿಟ್ಟಿರುವಂಥ ಸರ್ಕಾರ ಯಾವುದಾದ್ರೂ ಇದೆ ಅಂತಂದರೆ ಅದು ನಮ್ಮ ನರೇಂದ್ರ ಮೋದಿಯವರವರ ಸರ್ಕಾರ. ಡಾಕ್ಟರ್ ಅಂಬೇಡ್ಕರ್ ಅವರು ಕಾಂಗ್ರೆಸ್ ಬಗ್ಗೆನೇ ಹೇಳಿದ್ದಾರೆ. ಈ ಕಾಂಗ್ರೆಸ್ಸಲ್ಲಿ ಯಾವುದೇ ಕಾರಣಕ್ಕೂ ಯಾರು ದಲಿತರು ಈ ಕಾಂಗ್ರೆಸ್ ಪಕ್ಷದಲ್ಲಿ ಇರಕೂಡ್ದು ಅಂತೇಳಿ ಅಂಬೇಡ್ಕರ್ ಅವರೇ ಹೇಳಿದ್ದಾರೆ. ಅಂಬೇಡ್ಕರ್ ಅವರ ಅನುಯಾಯಿಗಳು ಇದನ್ನು ತಿಳ್ಕೊಂಡಿರುವಂಥವ್ರು ಪ್ರತಿಯೊಬ್ಬರೂ ನಮ್ಮ ಬಿಜೆಪಿ ಪಕ್ಷದಲ್ಲಿದ್ದಾರೆ. ಯಾಕೆ ಅಂತಂದರೆ ಅಂಬೇಡ್ಕರ್ ಅವರೇ ಹೇಳಿರ್ಬೇಕಾದ್ರೆ ಅವರ ಮಾತನ್ನ ಮೀರಿ ಮತ್ತೆ ಕಾಂಗ್ರೆಸ್ಗೆ ಹೋದರೆ ಅಂಬೇಡ್ಕರ್ ಅವರಿಗೆ ಗೌರವ ಕೊಡುವಂಥ ವಿಷಯ ಅಲ್ಲ. ಹಾಗಾಗಿ ಅಂಬೇಡ್ಕರ್ ಅವರ ಅನುಯಾಯಿಗಳು, ಅಂಬೇಡ್ಕರ್ ಅವರನ್ನು ಗೌರವಿಸುವಂತಹ ದಲಿತರು, ದಲಿತ ಮುಖಂಡರು ಈ ದಿನ ಬಿಜೆಪಿಯಲ್ಲಿದ್ದಾರೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಇದೇ ಒಂದು ಗೋಮಾಂಸನ ತಿನ್ನಬಾರದು, ಗೋಮಾಂಸನ ಯಾರು ಭಕ್ಷಣೆ ಮಾಡ್ತಾರೋ ಅವರು ಅವರ ತಾಯಿನ ಭಕ್ಷಣೆ ಮಾಡಿದಂತೆ ಅಂತೇಳಿ ಒಂದು ವಾಕ್ಯನ ಹೇಳಿರ್ತಾರೆ. ಈ ಒಂದು ವಾಕ್ಯನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಹೇಳಿರ್ಬೇಕಾದ್ರೆ ಇದನ್ನು ಕಾಂಗ್ರೆಸ್ನವರು ವಿರುದ್ಧವಾಗಿ ನೀವು ಪಾಲನೆ ಮಾಡಿ, ನೀವು ಯಾರು ಬೇಕಾದರೂ ಗೋಮಾಂಸ ತಿನ್ನಿ, ಮುಸ್ಲಿಂ ಸಮುದಾಯದವ್ರು ತಿನ್ನಿ, ನಿಮಗೆ ನಾವು ಅಡ್ಡಿಪಡಿಸೋದಿಲ್ಲ. ನೀವು ಕಾಂಗ್ರೆಸ್ನ ಸಿದ್ಧಾಂತ, ನೀವು ಕಾಂಗ್ರೆಸ್ನವರು ಅಂಬೇಡ್ಕರ್ ಅವ್ರನ್ನ ಫಾಲೋ ಮಾಡೋದಾದರೆ ಅಂಬೇಡ್ಕರ್ ಅವರು ಹೇಳಿರುವಂಥ ಮಾತಿಗೆ ಕಟ್ಟಾಗಿ ನೀವು ಯಾಕೆ ನಿಂತಿಲ್ಲ? ಡಾಕ್ಟರ್ ಅಂಬೇಡ್ಕರ್ ಅವರು ಗೋಮಾಂಸ ತಿಂದರೆ ಅವರ ತಾಯಿನ ತಿಂದಂಗೆ ಅಂತೇಳಿ ಹೇಳಿದಾಗ ಕಾಂಗ್ರೆಸ್ನ ಪಾರ್ಟಿ, ಕಾಂಗ್ರೆಸ್ನ ಲೀಡರ್ಸ್ ಗೋಮಾಂಸ ತಿನ್ನೋದಕ್ಕೆ ನಮ್ಮ ವಿರುದ್ಧ ಇಲ್ಲ, ನಮ್ಮ ವಿರೋಧ ಇಲ್ಲ ಅಂತೇಳಿ ಯಾಕೆ ಹೇಳ್ತಿದ್ದೀರಾ?
ನೋಡಿ ಸ್ನೇಹಿತರೆ, ಈ ದಿನ ಒಂದು ಗಾದೆ ನೆನಪಾಗುತ್ತೆ. ಅಮಿತ್ ಶಾರವರು ದಲಿತರನ್ನ ಉದ್ದೇಶಿಸಿ ನೀವು ಅಂಬೇಡ್ಕರ್ ಅಂಬೇಡ್ಕರ್ ಅನ್ನೋದಕ್ಕಿಂತ ದೇವರ ನಾಮ ಜಪಿಸಿ ಒಳ್ಳೆಯದಾಗುತ್ತೆ ಅಂತೇಳಿ ದಲಿತರನ್ನ ಉದ್ದೇಶಿಸಿ ಹೇಳಿರ್ತಕ್ಕಂಥ ಮಾತಲ್ಲ, ಕಾಂಗ್ರೆಸ್ನವ್ರನ್ನ ಉದ್ದೇಶಿಸಿ ಹೇಳಿರ್ತಕ್ಕಂಥ ಮಾತು. ಯಾಕೆ ಅಂತಂದರೆ, ಬದುಕಿರ್ಬೇಕಾದ್ರೆ ತಂದೆ ತಾಯಿಗಳಿಗೆ ಅನ್ನ ಇಡದೇ ಇರುವಂಥ ಮಕ್ಕಳು ಸತ್ತಾಗ 500,000 ಜನರನ್ನ ಕರೆಸಿ ಪಿಂಡ ಇಡ್ತಾರಂತೆ. ಅದೇ ರೀತಿಯಲ್ಲಿ ಕಾಂಗ್ರೆಸ್ನವರು ಬದುಕಿರ್ಬೇಕಾದ್ರೆ ಅವರಿಗೆ ಗೌರವ ಕೊಡ್ತೀರಾ, ಬದುಕಿರ್ಬೇಕಾದ್ರೆ ಅವರು ಅವರದೇ ಪಕ್ಷದಲ್ಲಿ ನಿಂತಿರ್ಬೇಕಾದ್ರೆ ಎಲೆಕ್ಷನ್ಗೆ ಅವ್ರನ್ನ ಸೋಲಿಸಿ ಅವಮಾನಪಡಿಸಿ, ಈಗ ದೈವಧೀನರಾದಂತಹ ನಂತರ ಅವರ ಅನುಯಾಯಿಗಳು ದಲಿತರ ಒಂದು ಓಲೈಕೆಗಾಗಿ ಅಂಬೇಡ್ಕರ್ ಅವ್ರನ್ನ ಒಂದು ಧ್ಯಾನ ಮಾಡ್ತಾ ಇರುವಂಥದ್ದು ತಪ್ಪು ಅಂತೇಳಿ ಅಮಿತ್ ಶಾದವರು ಹೇಳಿದ್ದಾರೆ. ಕಾಟಾಚಾರಕ್ಕೆ ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಹೇಳಬೇಡಿ ಕಾಂಗ್ರೆಸ್ನವರು, ಅವರ ಒಂದು ಸಿದ್ಧಾಂತನ ನೀವು ರೂಪಿಸ್ಕೊಂಡಿದ್ದೀರಾ. ಅವರು ನಿಮ್ಮ ಪಕ್ಷದಲ್ಲಿ ಬದುಕಿರ್ಬೇಕಾದ್ರೆ ನೀವು ಅವ್ರಿಗೆ ಗೌರವ ಕೊಟ್ಟಿದ್ದೀರಾ. ನೀವು ಅವ್ರು ನಿಮ್ಮ ಪಕ್ಷದಲ್ಲಿ ನೀವು ಅವ್ರನ್ನ ಗೌರವ ಕೊಟ್ಟಿಲ್ಲ ಅಂದಮೇಲೆ, ಅವ್ರಿಗೆ ಸ್ಥಳ ಕೊಟ್ಟಿಲ್ಲ ಅಂದಮೇಲೆ, ಅವ್ರು ಎಲೆಕ್ಷನಲ್ಲಿ ನಿಂತಾಗ ಅವ್ರನ್ನ ಸೋಲಿಸಿದ್ದೀವಿ ಅಂತ ಅಂದಮೇಲೆ ಇವಾಗ ನಿಮಗೆ ಯಾವ ಹಕ್ಕಿದೆ, ಇವಾಗ ನಿಮ್ಗೆ ಯಾವ ಹಕ್ಕಿದೆ ಅಂಬೇಡ್ಕರ್ ಅವರ ಹೆಸರನ್ನು ಜಪ ಮಾಡೋದಕ್ಕೆ ಅಂತೇಳಿ ನಮ್ಮ ಅಮಿತ್ ಶಾರವರು ಕಾಂಗ್ರೆಸ್ನವರಿಗೆ ಮಾತ್ರ ಹೇಳಿರ್ತಕ್ಕಂಥದ್ದು, ದಲಿತರಿಗಲ್ಲ. ದಲಿತ ಸಮುದಾಯದವರ ಪರವಾಗಿ ನಾವು ಈ ದಿನ ನಿರಂತರವಾಗಿ ಜೊತೆಗೆ ನಾವು ನಿಂತಿರುವಂಥ ಯಾವ್ದಾದ್ರು ಒಂದು ಪಕ್ಷ ಇದೆ ಅಂತಂದರೆ ಅದು ಏಕೈಕ ಪಕ್ಷ BJP ಪಕ್ಷ. ರಾಷ್ಟ್ರಪತಿಗಳಾಗಿರ್ಬೋದು, ಉಪರಾಷ್ಟ್ರಪತಿಗಳಾಗಿರ್ಬೋದು, ಮುಖ್ಯಮಂತ್ರಿಗಳಾಗಿರ್ಬೋದು, MPಗಳಾಗಿರ್ಬೋದು, ಅತಿ ಹೆಚ್ಚಿಗೆ ಇರುವಂಥ ಯಾವ್ದಾದ್ರು ಒಂದು ಪಕ್ಷ ದಲಿತರ ಒಂದು ಆಯ್ಕೆ ಇದೆ ಅಂತಂದರೆ ಅದು BJP ಪಕ್ಷ. ಯಾವುದೇ ಕಾರಣಕ್ಕೂ ದಲಿತ ಸಮುದಾಯದ ಪ್ರತಿಭಟನೆಕಾರರು ಒಂದಷ್ಟು ನೀವು ಯಾವುದರ ಪರವಾಗಿ ಯಾವುದರ ವಿರೋಧವಾಗಿ ಪ್ರತಿಭಟನೆ ಮಾಡಬೇಕು ಅಂತೇಳಿ ನೀವು ಒಂದಷ್ಟು ಆಲೋಚನೆ ಮಾಡಿದ್ರೆ ಉತ್ತಮವಾಗಿರುತ್ತೆ. ನಾವೆಲ್ಲರೂ ಒಗ್ಗಟ್ಟಾಗಿ ಮುಂದೆ ಹೋಗ್ಬೋದು. ಇದನ್ನು ಈ ಒಂದು ವಿಷಯನ ಹೇಳದೇ ಇರುವಂಥ ವಿಷಯನ ಹೇಳಿರೋ ಥರ, ಅರ್ಥಪೂರ್ಣವಾಗಿಲ್ಲದೆ ಇರುವಂಥ ಮಾತುಗಳಿಗೆ ಅದಕ್ಕೆ ಅರ್ಥ ಬೇರೆಯೇ ಅರ್ಥ ಆಗೋ ಥರ ಜನಕ್ಕೆ, ನಮ್ಮ ಬಡ ದಲಿತರಿಗೆ ಹೇಳುವಂಥ ಕೆಲಸ ಮಾಡೋಕ್ಕೆ ಹೋಗಬೇಡಿ ಅಂಥೇಳಿ ಈ ಒಂದು ವಿಡಿಯೋ ಮುಖಾಂತರ ನಾನು ನಿಮ್ಮನ್ನು ರಿಕ್ವೆಸ್ಟ್ ಮಾಡ್ತಾಯಿದ್ದೀನಿ.